ಸಿಂಗಾರಗೊಂಡಿದೆ ಮುಚಳಂಬ ಶ್ರೀ ನಾಗಭೂಷಣ ಶಿವಯೋಗಿಗಳ ದೇವಾಲಯ. ಇಂದಿನಿಂದ ಶ್ರೀ ನಾಗಭೂಷಣ ಶಿವಯೋಗಿಗಳ 56ನೇ ಪುಣ್ಯ ಸ್ಮರಣೋತ್ಸವ ಸತ್ಸಂಗ ಸಮ್ಮೇಳನ. ಪ್ರಾಕೃತಿಕ ಚಿಕಿತ್ಸೆಯಲ್ಲಿ ಪರಿಣಿತ ದಾರ್ಶನಿಕ. ಮುಚಳಂಬ ಗ್ರಾಮದ ಶ್ರೀ ನಾಗಭೂಷಣ ಶಿವಯೋಗಿ ಸಂಸ್ಥಾನ ಮಠದಲ್ಲಿ ನವೆಂಬರ್ 29ರಿಂದ ಡಿಸೆಂಬರ್ 5ರವರೆಗೆ ಶ್ರೀ ನಾಗಭೂಷಣ ಶಿವಯೋಗಿಗಳ ಸ್ಮರಣೋತ್ಸವ ನಿಮಿತ್ತ ಸತ್ಸಂಗ ಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ. ಮಠದ ಪರಿಸರದಲ್ಲಿ ಭವ್ಯ ಮಂಟಪದ ವ್ಯವಸ್ಥೆ ಮಾಡಲಾಗಿದ್ದು, ದೇವಾಲಯ ದೀಪಾಲಂಕಾರದಿಂದ ಸಿಂಗಾರಗೊಂಡಿದೆ. 29ರಂದು ಬೆಳಗ್ಗೆ 9:30ಕ್ಕೆ ಲಿಂಗೈಕ್ಯ ಶ್ರೀ ನಾಗಭೂಷಣ ಶಿವಯೋಗಿಗಳ ಭಾವಚಿತ್ರದ ಪಲ್ಲಕ್ಕಿ ಮೆರವಣಿಗೆ ನಡೆಯಲಿದ್ದು, ಸಾರೋಟ ರಥದಲ್ಲಿ ಶ್ರೀ ಪ್ರಣವಾನಂದ ಸ್ವಾಮೀಜಿಯವರ ಮೆರವಣಿಗೆಯು ಗ್ರಾಮದ ಬಸವೇಶ್ವರ ದೇವಸ್ಥಾನದಿಂದ ಮುಖ್ಯರಸ್ತೆ ಮೂಲಕ ಶ್ರೀ ನಾಗಭೂಷಣ ಶಿವಯೋಗಿ ಸಂಸ್ಥಾನ ಮಠದವರೆಗೆ ಮಹಿಳೆಯರ ಕುಂಭ ಕಾಳಶ, ತಾಳ, ಮೇಳವಾದ್ಯದೊಂದಿಗೆ ನಡೆಯಲಿದೆ. ವೇದಿಕೆ ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾಗಿ ಲೋಕನಾಯಕ, ಮಾಜಿ ಸಚಿವ ಭೀಮಣ್ಣ ಖಂಡ್ರೆ, ಕಾರ್ಯಾಧ್ಯಕ್ಷರಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ, ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಶಾಸಕ ಶರಣು ಸಲಗರ್ ವಹಿಸಲಿದ್ದಾರೆ ಎಂದು ಶ್ರೀ ನಾಗಭೂಷಣ ಶಿವಯೋಗಿ ಸಂಸ್ಥಾನ ಮಠದ ಪೀಠಾಧಿಪತಿ ಶ್ರೀ ಪ್ರಣವಾನಂದ ಸ್ವಾಮೀಜಿ ತಿಳಿಸಿದ್ದಾರೆ. ಪ್ರತಿದಿನ ನಡೆಯುವ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಬೀದರ್ ಚಿದಂಬರಾಶ್ರಮದ ಶ್ರೀ ಡಾ ಶಿವಕುಮಾರ ಸ್ವಾಮೀಜಿ ವಹಿಸಲಿದ್ದಾರೆ. ನವೆಂಬರ್ 29ರಂದು ಶನಿವಾರ ಸಂಜೆ 6ಕ್ಕೆ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ವೇದಿಕೆ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನಡೆಯಲಿದ್ದು, ಬೋರಗಿ ಮಠದ ಶ್ರೀ ಮಹಾಲಿಂಗೇಶ್ವರ ಸ್ವಾಮೀಜಿ ಸಾನ್ನಿಧ್ಯ ವಹಿಸುವರು. ಚಳಕಾಪುರ ಶ್ರೀ ಶಂಕರನಂದ ಸ್ವಾಮೀಜಿ ಅಧ್ಯಕ್ಷತೆ ವಹಿಸಲಿದ್ದು, ರಾಜ್ಯದ ವಿವಿಧ ಮಠಾಧೀಶರು, ಸಾಹಿತಿಗಳು, ರಾಜಕೀಯ ನಾಯಕರು, ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ ಎಂದರು. ಪ್ರತಿದಿನ ಬೆಳಗ್ಗೆ ಹಾಗೂ ಸಾಯಂಕಾಲ ಪ್ರವಚನ ಕಾರ್ಯಕ್ರಮ ನಡೆಯಲಿದ್ದು, ಜ್ಞಾನದ ದಾಸೋಹ ನಡೆಯಲಿದೆ. ಅಭಿನವ ವೆಂಕಟೇಶ್ವರ, ಶೋಭಾವತಿ ಜ್ಯೋತೆಪ್ಪ, ಶಶಿಕಲಾ ಘಾಳೆ, ಮಲ್ಲಮ್ಮ ಮಾಣಿಕ ಪಾಟೀಲ್, ಸೋನಿಯಾ ಪಾಟೀಲ, ರಮೇಶ ಹೋಡಲ್ ಇವರಿಂದ ಶ್ರೀಗಳ ತುಲಾಭಾರ ನಡೆಯಲಿದ್ದು, ಭಕ್ತಾದಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಪ್ರಾಕೃತಿಕ ಚಿಕಿತ್ಸೆಯಲ್ಲಿ ಪರಿಣಿತ ದಾರ್ಶನಿಕ. ಮುಚಳಂಬದ ಶ್ರೀ ಸದ್ಗುರು ನಾಗಭೂಷಣ ಶಿವಯೋಗಿಗಳು ಶ್ರೇಷ್ಠ ಯೋಗ ಸಾಧಕರು. ತಾರುಣ್ಯದಲ್ಲಿ ಪ್ರಪಂಚ ವ್ಯಾಮೋಹ ತೊರೆದು ತಪಸ್ಸಿಗಾಗಿ ಹಿಮಾಲಯದತ್ತ ಸಾಗಿ ಪ್ರಾಕೃತಿಕ ಚಿಕಿತ್ಸೆಯಲ್ಲಿ ಪ್ರಾವೀಣ್ಯತೆ ಸಾಧಿಸಿದರು. ನಾಡೆಲ್ಲ ಕಾಲ್ನಡಿಗೆಯಿಂದ ಸಂಚರಿಸಿ ಶಿವತತ್ವ ಬೋಧನೆ ಮಾಡಿದರು. ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ಕೆಲವೆಡೆ ಭಕ್ತರು ಅವರ ಮಠಗಳನ್ನು ಕಟ್ಟಿದ್ದರೆ ಪೂಜ್ಯರು ಎಲ್ಲಾ ಕಡೆ ಜ್ಞಾನ ಬೋಧನೆಗೈದು ಜೀವನದ ಕೊನೆಗಳಿಗೆಯನ್ನು ಮುಚಳಂಬದಲ್ಲಿ ಕಳೆದು ಭಕ್ತರ ಬಾಳಿಗೆ ಬೆಳಕು ತೋರಿದ್ದಾರೆ. ಪೀಠಾಧಿಪತಿ ಶ್ರೀ ಪ್ರಣವಾನಂದ ಸ್ವಾಮೀಜಿ ಸಾರಥ್ಯದಲ್ಲಿ ಶ್ರೀಮಠವು ಪ್ರಾಥಮಿಕ ಹಂತದಿಂದ ಪದವಿ ಪೂರ್ವ ಮಹಾವಿದ್ಯಾಲಯದವರೆಗೆ ಶಿಕ್ಷಣ ಸೇವೆ ನೀಡುತ್ತಿವೆ. Star Hulsoor news, Muchalamb.
ನಮಃ.
ಪರಮಯೋಗೇಶ್ವರ ಸಿದ್ಧಪುರುಷ ಸದ್ಗುರು ಶ್ರೀ ನಾಗಭೂಷಣ ಶಿವಯೋಗಿಗಳು ಬಸವನಾಡಿನ ಶ್ರೇಷ್ಠ ಆಧ್ಯಾತ್ಮಿಕ ಯೋಗಿಗಳು. ಅವರು ತಮ್ಮ ಯೋಗ ಶಕ್ತಿಯಿಂದ, ತಪಶಕ್ತಿಯಿಂದ ಅನೇಕ ಮಾನಸಿಕ ರೋಗ, ಮೈಗಂಟಿದ ರೋಗಗಳನ್ನು ನಿವಾರಣೆ ಮಾಡಿದಂಥ ಮಹಾಪುರುಷರಾಗಿ ಹೋಗಿದ್ದಾರೆ. ಆ ಮಹಾತ್ಮರ 56ನೇ ಪುಣ್ಯ ಸ್ಮರಣೋತ್ಸವ ಸದ್ಭಕ್ತರೆಲ್ಲರೂ ಸೇರಿ 7 ದಿನಗಳ ಪರ್ಯಂತರ ಆಚರಿಸಲಿದ್ದಾರೆ. ಇದೇ ತಿಂಗಳ ಅಂದರೆ ನವೆಂಬರ್ 5ರಿಂದ, ನವೆಂಬರ್ 29ರಿಂದ 7 ದಿನಗಳ ಪರ್ಯಂತರ ಶನಿವಾರದಿಂದ ಆರಂಭವಾಗಿ ಡಿಸೆಂಬರ್ 5, 2025 ಶುಕ್ರವಾರದವರೆಗೆ ವಿಜೃಂಭಣೆಯಿಂದ ಕಾರ್ಯಕ್ರಮ ನೆರವೇರಲಿದೆ. 29ರಂದು ಸದ್ಗುರುಗಳ ಭವ್ಯ ಉತ್ಸವ ಮೂರ್ತಿಯ ಮೆರವಣಿಗೆ ನೆರವೇರಲಿದೆ. ಈ ಕಾರ್ಯಕ್ರಮದ ನಿಮಿತ್ತ ಬೆಳಿಗ್ಗೆ ಸಾಯಂಕಾಲ ಸತ್ಸಂಗ ಸಭೆಗಳು ನೆರವೇರಲಿವೆ. ಈ ಸತ್ಸಂಗ ಸಭೆಯಲ್ಲಿ ಜ್ಞಾನಾಮೃತವನ್ನು ದಯಪಾಲಿಸಲು ಆಗಮಿಸಲಿದ್ದಾರೆ ಅನೇಕ ಮಹಾತ್ಮರು. ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡು ದರ್ಶನಾಶೀರ್ವಾದವನ್ನು ನೀಡಲು ಪೂಜ್ಯ ಶಿವಕುಮಾರೇಶ್ವರಪ್ಪಗಳವರು, ಬೀದರಿನ ಚಿದಂಬರಾಶ್ರಮದ ಪೂಜ್ಯರು ಆಗಮಿಸಲಿದ್ದಾರೆ. ಅಲ್ಲದೆ ವಿಜಯಪುರದಿಂದ ಮಾಲಿಂಗೇಶ್ವರ ಮಹಾಸ್ವಾಮೀಜಿಯವರು, ಶಂಕರಾನಂದ ಸ್ವಾಮಿಗಳವರು, ಹಾಗೆಯೇ ಪರಮಾನಂದ ಸ್ವಾಮೀಜಿಯವರು, ಅನೇಕ ಜನ ಮಹಾಪುರುಷರೆಲ್ಲ ಆಗಮಿಸಿ ತಮ್ಮ ದರ್ಶನ ಆಶೀರ್ವಾದ ಆಶೀರ್ವಚನಗಳನ್ನು ನೀಡಲಿದ್ದಾರೆ. ಈ ಕಾರ್ಯಕ್ರಮದ ನಿಮಿತ್ತ ಯೋಗ ಶಿಬಿರ, ಆರೋಗ್ಯ ಶಿಬಿರ, ಉಚಿತ ನೇತ್ರ ತಪಾಸಣೆ ಇತ್ಯಾದಿ ಹಲವಾರು ಸಾಮಾಜಿಕ ರಚನಾತ್ಮಕ ಕಾರ್ಯಕ್ರಮಗಳು ನೆರವೇರಲಿವೆ. ಪ್ರತಿನಿತ್ಯವೂ ಸದ್ಭಕ್ತರು ಬೆಳಿಗ್ಗೆ ಸಾಯಂಕಾಲ ಅನ್ನದಾಸೋಹ ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಜನ ಸದ್ಭಕ್ತರು ತುಲಾಭಾರ ಸೇವೆಗಳನ್ನು ನೆರವೇರಿಸಲಿದ್ದಾರೆ. ಪ್ರತಿನಿತ್ಯವೂ ತತ್ವಚಿಂತನೆಯೇ ಕಾರ್ಯಕ್ರಮದ ಬಹುಮುಖ್ಯ ಭಾಗವಾಗಿದೆ. ಬೆಂಗಳೂರಿನ ಸುಮಂಗಲಿಯ ಆಶ್ರಮದ ಸುಶೀಲಮ್ಮ ತಾಯಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ಶ್ರೀಮಠದ ಅತ್ಯಂತ ಆತ್ಮೀಯ ಸದ್ಭಕ್ತರಾದಂಥ ಭೀಮಣ್ಣ, ಲೋಕನಾಯಕ ಭೀಮಣ್ಣ ಖಂಡ್ರೆಯವರು ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾಗಲಿದ್ದಾರೆ. ಸನ್ಮಾನ್ಯ ಶ್ರೀ ಈಶ್ವರ ಖಂಡ್ರೆಯವರು ಕಾರ್ಯಕ್ರಮದ ಕಾರ್ಯಾಧ್ಯಕ್ಷರಾಗಿದ್ದಾರೆ. ಸ್ವಾಗತ ಸಮಿತಿಯ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಶರಣು ಸಲಗರವರು ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾಡಿನ ಎಲ್ಲ ಸದ್ಭಕ್ತರು ಆಗಮಿಸಿ ಕಾರ್ಯಕ್ರಮದ ಸತ್ಸಂಗದಲ್ಲಿ ಭಾಗವಹಿಸಿ ಪುನೀತರಾಗಬೇಕೆಂದು ನಾವು ಹೃದಯಪೂರ್ವಕ ವಿನಂತಿಸುತ್ತಿದ್ದೇವೆ.